ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಎಲ್ಲರೂ ಕೇಳ್ತಿದ್ರಿ ಎರಡನೇ ಬ್ಯಾಚ್ ಆನೆಗಳು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಮಹೇಂದ್ರ ಯಾವಾಗ ಬರುತ್ತೆ, ಮತ್ತು ನಮ್ಮ sugriva Prashantha ಯಾವಾಗ ಆನೆ ಬರುತ್ತೆ ಅಂತ ಕೇಳ್ತಿದ್ರಿ ಎಲ್ಲರೂ. ಅದನ್ನೊಂದು ನನಗೊಂದು ಚಿಕ್ಕ ಇನ್ಫಾರ್ಮೇಷನ್ ಸಿಕ್ಕಿದೆ, ಅದ್ರ ಬಗ್ಗೆ ಹೇಳೋಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. mahendra, Prashantha ಮತ್ತು sugriva ಈ ಆನೆಗಳೆಲ್ಲ ಅರಮನೆಗೆ ಐದನೇ ತಾರೀಕು ಬರುತ್ತೆ. ಸೆಕೆಂಡ್ ಬ್ಯಾಚಲ್ಲಿ ಐದು ಆನೆಗಳು, ಈಗ ಏನಿದೆ ಒಂಬತ್ತು ಆನೆಗಳು ಆಲ್ರೆಡಿ ಅರಮನೇಲಿದೆ. ಇವಾಗ ಇನ್ನು ಸೆಕೆಂಡ್ ಬ್ಯಾಚಲ್ಲಿ ಐದು ಆನೆಗಳು ಬರುತ್ತೆ. mahendra, Prashantha, sugriva ಮತ್ತು ಲಕ್ಷ್ಮಿ ಮತ್ತು ಹಿರಣ್ಯ ಅಂತ. ಲಕ್ಷ್ಮಿ ಮತ್ತು ಹಿರಣ್ಯ ಎರಡು ಹೆಣ್ಣಾನೆಗಳು. ಈಗ ಅಭಿಮನ್ಯು ಟೀಮ್ಗೆ ಜಾಯ್ನ್ ಆಗುತ್ತೆ. ಒಂಬತ್ತು ಆನೆ ಪ್ಲಸ್ ಐದು ಆನೆ, ಹದಿನಾಲ್ಕು ಆನೆಗಳು ದಸರಾಗೆ ಬರುತ್ತೆ. ಆಲ್ರೆಡಿ ಒಂಬತ್ತು ಆನೆ ಬಂದಿದೆ. ಇವಾಗ ಈ ಐದು ಆನೆಗಳು ಐದನೇ ತಾರೀಕು ಜಾಯ್ನ್ ಆಗುತ್ತೆ. ಅಂದರೆ ಐದನೇ ತಾರೀಕು ಅಂದರೆ ನಾಳೆ ನಾಡಿದ್ರಷ್ಟರಲ್ಲಿ ಆನೆಗಳೆಲ್ಲ ಅರಮನೆಗೆ ಬರುತ್ತೆ. ಸೇಮ್ ಈ ಗಜಪಡೆ ಏನು ತಾಲೀಮು ನಡೆಸ್ತಿದೆ ಅದೇ ತಾಲೀಮಿಗೆ ಜಾಯ್ನ್ ಆಗುತ್ತೆ. ಎಲ್ಲ ಆನೆಗಳು ಬರುತ್ತೆ. ಬಟ್ ಬೇಜಾರಾಗೋ ವಿಷಯ ಏನಂದರೆ ಈ ವರ್ಷ ನಮ್ಮ ಬಾಸ್ ಇಲ್ಲ, ಅದೊಂದೇ ತುಂಬ ಬೇಜಾರಾಗೋ ವಿಷಯ. ಇನ್ನೂ ತುಂಬ ವೀಡಿಯೋಗಳನ್ನ ಮಾಡ್ತೀನಿ. ಇದೇ ಥರ ಆನೆಗಳ ಬಗ್ಗೆ ವೀಡಿಯೋ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳನ್ನ ಶೇರ್ ಮಾಡಿ. Thank you.